ಓಂ ಶ್ರೀ ಗುರುಭ್ಯೋ ನಮಃ. ಕಶ್ಯಪ ಮಹರ್ಷಿಯು ದೊಡ್ಡ ಯಜ್ಞವನ್ನು ಮಾಡುವಾಗ ಅಲ್ಲಿ ನಾರದ ಮುನಿಗಳು ಬಂದು ಕೇಳುತ್ತಾರೆ, ನೀವು ಈಗ ಯಾಗವನ್ನು ಮಾಡುತ್ತಿದ್ದೀರಿ ಅಲ್ಲವಾ? ಈ ಯಾಗದ ಫಲವನ್ನು ತ್ರಿಮೂರ್ತಿಗಳಲ್ಲಿ ಯಾರಿಗೆ ಕೊಡುವಿರಿ ಎಂದು ನಾರದ ಮುನಿ ಕೇಳುತ್ತಾನೆ. ಆಗ ಕಶ್ಯಪ ಮಹರ್ಷಿ ಹೇಳುತ್ತಾರೆ, ನನಗೂ ಅದೇ ಅರ್ಥವಾಗುತ್ತಿಲ್ಲ ಎಂದು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ತ್ರಿಮೂರ್ತಿಗಳನ್ನು ಪರೀಕ್ಷಿಸುವುದು ಒಳ್ಳೆಯದು. ಹಾಗಾಗಿ ತ್ರಿಮೂರ್ತಿಗಳನ್ನು ಪರೀಕ್ಷಿಸಲು ಭೃಗು ಮಹರ್ಷಿಗಳನ್ನು ತ್ರಿಮೂರ್ತಿಗಳ ಹತ್ತಿರ ಕಳಿಸುವುದು ಉತ್ತಮ ಎಂದು ನಾರದರು ಸಲಹೆ ಮಾಡುತ್ತಾರೆ. ಕಶ್ಯಪ ಮಹರ್ಷಿಗಳು ಕೂಡ ಸರಿ ಎಂದು ಭೃಗು ಮಹರ್ಷಿಗಳ ಬಳಿ ಇದನ್ನು ಹೇಳುತ್ತಾರೆ. ಆಗ ಭೃಗು ಮಹರ್ಷಿಗಳು ತ್ರಿಮೂರ್ತಿಗಳ ಬಳಿ ಹೋಗಲು ಒಪ್ಪಿಕೊಳ್ಳುತ್ತಾರೆ. ಮೊದಲು ಬ್ರಹ್ಮಲೋಕಕ್ಕೆ ಭೃಗು ಮಹರ್ಷಿ ಹೋಗುತ್ತಾರೆ. ಆಗ ಬ್ರಹ್ಮದೇವ, ಸರಸ್ವತಿ ದೇವಿ ವೇದಗಳ ಬಗ್ಗೆ ಚರ್ಚೆ ಮಾಡುತ್ತಾ ಇರುತ್ತಾರೆ. ಭೃಗು ಮಹರ್ಷಿ ಬಂದಿದ್ದು ಅವರು ನೋಡುವುದಿಲ್ಲ. ನಂತರ ಭೃಗು ಮಹರ್ಷಿಗಳು ಬ್ರಹ್ಮಲೋಕದಿಂದ ಕೈಲಾಸಕ್ಕೆ ಹೋಗುತ್ತಾರೆ. ಆಗ ಶಿವಪಾರ್ವತಿ ಏಕಾಂತದಲ್ಲಿ ಇರುತ್ತಾರೆ. ಹಾಗಾಗಿ ಅವರೂ ಕೂಡ ಭೃಗು ಮಹರ್ಷಿ ಬಂದಿರುವುದನ್ನು ನೋಡುವುದಿಲ್ಲ. ಕೊನೆಗೆ ಭೃಗು ಮಹರ್ಷಿಗಳು ಕೈಲಾಸದಿಂದ ವೈಕುಂಠಕ್ಕೆ ಹೋಗುತ್ತಾರೆ. ಆಗ ವಿಷ್ಣುದೇವ ಆದಿಶೇಷನ ಮೇಲೆ ಮಲಗಿಕೊಂಡು ನಿದ್ರೆ ಮಾಡುತ್ತಾ ಇರುತ್ತಾರೆ. ಆಗ ಭೃಗು ಮಹರ್ಷಿ ವಿಷ್ಣುವನ್ನು ಎಬ್ಬಿಸುತ್ತಾರೆ. ಆಗಲೂ ಕೂಡ ವಿಷ್ಣುದೇವ ಏಳುವುದಿಲ್ಲ. ಈಗ ಅಷ್ಟೇ ಬ್ರಹ್ಮ ಹಾಗೂ ಶಿವ ತಾನು ಬಂದಿರುವುದು ಗಮನಿಸದಿದ್ದನ್ನು ನೋಡಿ ಕೋಪದಲ್ಲಿದ್ದ ಭೃಗು ಮಹರ್ಷಿಗಳು ಈಗ ವಿಷ್ಣು ಕೂಡ ನಾನು ಬಂದಿರುವುದು ಗಮನಿಸಲಿಲ್ಲವೆಂಬ ಕೋಪದಲ್ಲಿ ವಿಷ್ಣುವಿನ ಎದೆಗೆ ಕಾಲಿನಿಂದ ಒದೆಯುತ್ತಾರೆ. ಇದರಿಂದ ವಿಷ್ಣುವಿನ ಎದೆಯ ಭಾಗದಲ್ಲಿ ಚಿಹ್ನೆ ಮೂಡುತ್ತದೆ. ಈ ಚಿಹ್ನೆಯನ್ನೇ ಶ್ರೀವತ್ಸ ಎಂದು ಕರೆಯಲಾಗುತ್ತದೆ. ನಂತರ ವಿಷ್ಣುದೇವ ಭೃಗು ಮಹರ್ಷಿಗೆ ಶಿಕ್ಷೆ ಕೊಡುವುದನ್ನು ಬಿಟ್ಟು ಅವರನ್ನು ಕೂರಿಸಿಕೊಂಡು ಹೇಳುತ್ತಾರೆ, ಭೃಗು ಮಹರ್ಷಿಗಳೇ, ನೀವು ನನ್ನ ಬಲವಾದ ಎದೆಗೆ ಒದ್ದ ಕಾರಣ ನಿಮ್ಮ ಪಾದಗಳಿಗೆ ನೋವಾಗಿರಬೇಕು ಎಂದು. ವಿಷ್ಣುದೇವ ಭೃಗು ಮಹರ್ಷಿಯ ಪಾದವನ್ನು ಹಿಡಿದುಕೊಂಡು ಆ ಪಾದದಲ್ಲಿ ಇರುವ ಅಹಂಕಾರದ ಕಣ್ಣನ್ನು ಹಿಸುಕಿಬಿಡುತ್ತಾರೆ. ಇದರಿಂದ ಭೃಗು ಮಹರ್ಷಿಯ ಅಹಂಕಾರ ದೂರವಾಗಿ ನಂತರ ವಿಷ್ಣುವಿನ ಬಳಿ ಕ್ಷಮೆ ಕೇಳುತ್ತಾರೆ. ಆದರೆ ಲಕ್ಷ್ಮೀದೇವಿ ಸುಮ್ಮನಿರುವುದಿಲ್ಲ. ಲಕ್ಷ್ಮೀದೇವಿ ಇಡೀ ಬ್ರಾಹ್ಮಣ ವಂಶಕ್ಕೆ ಶಾಪ ನೀಡುವ ಸಮಯ ತನ್ನ ಪತಿಯ ಎದೆಗೆ ಕಾಲಿನಿಂದ ಒದ್ದು, ನೀವು ನನ್ನನ್ನು ಅವಮಾನ ಮಾಡಿದ್ದೀರಾ, ನಾನು ವಿಷ್ಣುವಿನ ಎದೆಯ ಭಾಗದಲ್ಲಿ ಯಾವಾಗಲೂ ನೆಲೆಸಿರುತ್ತೇನೆ ಎಂದು ನಿಮಗೆ ಗೊತ್ತಿಲ್ಲವೇ ಭೃಗು ಮಹರ್ಷಿಗಳೇ? ಆದರೂ ಕೂಡ ನೀವು ನನ್ನ ಸ್ಥಳವಾದ ವಿಷ್ಣುವಿನ ಎದೆಗೆ ಕಾಲಿನಿಂದ ಒದ್ದು ನನ್ನನ್ನು ಅವಮಾನ ಮಾಡಿದ ಕಾರಣ ನಾನು ಇಡೀ ಬ್ರಾಹ್ಮಣ ಕುಲಕ್ಕೆ ಶಾಪ ಕೊಡುತ್ತಿದ್ದೇನೆ.
ಬ್ರಾಹ್ಮಣರಾದ ನಿಮ್ಮ ವಂಶವು ಶಾಶ್ವತವಾಗಿ ದರಿದ್ರದಲ್ಲಿಯೇ ಮುಳುಗುತ್ತದೆ. ನಾನು ಎಂದೂ ಕೂಡ ಬ್ರಾಹ್ಮಣರ ಮನೆಯಲ್ಲಿ ವಾಸ ಮಾಡುವುದಿಲ್ಲ. ನೀವುಗಳು ನಿತ್ಯ ದರಿದ್ರರಾಗಿ ಬದುಕಿ ಎಂದು ಲಕ್ಷ್ಮೀದೇವಿ ಬ್ರಾಹ್ಮಣ ಕುಲಕ್ಕೆ ಶಾಪವನ್ನು ನೀಡುತ್ತಾಳೆ. ನಂತರ ಭೃಗು ಮಹರ್ಷಿಗಳಿಗೆ ವಿಷ್ಣುದೇವ ಶಿಕ್ಷೆ ಕೊಡದ ಕಾರಣ ಲಕ್ಷ್ಮೀದೇವಿ ವಿಷ್ಣುವಿನ ಮೇಲೆ ಬೇಸರಗೊಂಡು ವೈಕುಂಠ ಬಿಟ್ಟು ಭೂಲೋಕದಲ್ಲಿ ಲಕ್ಷ್ಮೀದೇವಿ ತಪಸ್ಸು ಮಾಡುತ್ತಾ ಕೂರುತ್ತಾಳೆ. ಹಾಗೆ ವಿಷ್ಣು ಕೂಡ ಲಕ್ಷ್ಮಿಯನ್ನು ಹುಡುಕಿಕೊಂಡು ತಿರುಮಲಕ್ಕೆ ಹೋಗುವುದು, ನಂತರ ಪದ್ಮಾವತಿಯನ್ನು ವಿವಾಹವಾಗುವುದು, ಇದೆಲ್ಲ ಸಾಮಾನ್ಯವಾಗಿ ಗೊತ್ತಿರುವ ವಿಚಾರ. ಲಕ್ಷ್ಮೀದೇವಿಯು ಬ್ರಾಹ್ಮಣ ಕುಲಕ್ಕೆ ಶಾಪ ಕೊಟ್ಟ ಕಾರಣ ಬ್ರಾಹ್ಮಣ ಜಾತಿಯು ದರಿದ್ರದಲ್ಲಿಯೇ ಬದುಕಬೇಕಾಗುತ್ತದೆ ಎಂಬ ಚಿಂತೆಯಲ್ಲಿ ಭೃಗು ಮಹರ್ಷಿಗಳು ಇರುತ್ತಾರೆ. ನಂತರ ಲಕ್ಷ್ಮೀದೇವಿಯ ಶಾಪದಿಂದ ಪಾರಾಗಲು ಹಾಗೂ ಬ್ರಾಹ್ಮಣ ಜಾತಿಗೆ ಸಹಾಯವಾಗಲು ಭೃಗು ಮಹರ್ಷಿಯು ಗಣೇಶ ಮತ್ತು ಸರಸ್ವತಿ ದೇವಿಯ ಕೃಪೆಯಿಂದ ಜಾತಕ ಜ್ಯೋತಿಷ್ಯ ಶಾಸ್ತ್ರವನ್ನು ಕಂಡುಹಿಡಿಯುತ್ತಾರೆ. ಇದನ್ನೇ ಭೃಗು ಸಂಹಿತ ಎಂದು ಕರೆಯುತ್ತಾರೆ. ಸರ್ವೇ ಜನೋ ಸುಖಿನೋ ಭವಂತು.